ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಟಾಪಿಕ್ಕು ಅದೇನೆಂದರೆ, ಈ ನಾನ್ ವೆಜಿಟೇರಿಯನ್ನಲ್ಲಿ ಪ್ರೋಟೀನ್ ಸೋರ್ಸಸ್ ಜಾಸ್ತಿ ಇರ್ತವೆ. ವೆಜಿಟೇರಿಯನ್ ಫುಡ್ ತಿನ್ನುವಾಗ ತಿನ್ನೋರಿಗೆ ಪ್ರೋಟೀನ್ ಸೋರ್ಸಸ್ ತುಂಬ ಕಡಿಮೆ ಇರ್ತವೆ. ಏನು ತಿನ್ನಬೇಕು ಅಂತಕ್ಕಂಥದ್ದು ಒಂದು ಯಾವಾಗಲೂ ಒಂದು ಪ್ರಶ್ನೆ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಬರೋದು ಯಾವಾಗಲೂ ಪ್ರೋಟೀನ್ ಅಂದ ತಕ್ಷಣ ಬರೋ ಮನಸ್ಸಿಗೆ ಬರೋದು ಪನ್ನೀರು, ಪನ್ನೀರು, ಪನ್ನೀರು. ಪನ್ನೀರ್ ಬಿಟ್ಟು ಬೇರೆ ಯಾವುದು ಮೈಂಡಿಗೆ ಬರೋದೇ ಇಲ್ಲ. ಪನ್ನೀರ್ ಅನ್ನೋದು ಒಳ್ಳೆಯದೇ, ಅದು ಕೆಟ್ಟದ್ದಂತ ಹೇಳಕ್ಕೆ ಬರಲ್ಲ. ಇವನ್ ನಾವು ಪನ್ನೀರ್ ಅಡ್ವೈಸ್ ಮಾಡ್ತೀವಿ. ಬಟ್ ಇವಾಗ ಬರ್ತಿರ್ತಕ್ಕಂಥ ಪನ್ನೀರ್ನಲ್ಲಿ ಎಷ್ಟೊಂದು ಲೈಕ್ ಎ ಒನ್ ಪ್ರೋಟೀನು ಮತ್ತು ತುಂಬ ಕಳಪೆಯಾಗಿರುತ್ತೆ, ಮತ್ತು ತುಂಬ ಕೆಮಿಕಲ್ಸ್ ಆ್ಯಡ್ ಮಾಡಿರ್ತಾರೆ, ಮತ್ತು ಅದರಲ್ಲಿ ಆ ಹಸುವಿಗೆ ಇಂಜೆಕ್ಷನ್ಸ್ ಕೊಟ್ಟು ತುಂಬ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಸ್ ಇರುತ್ತೆ. ಅದ್ರದ್ದು ಎಲ್ಲ ಅದು ಸಾರ ಅದರಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ ಪನ್ನೀರಲ್ಲಿ, ತುಂಬ ಪ್ರಿಸಿಪಿಟೇಟ್ ಆಗಿ ಕೂಡ ಇರುತ್ತೆ. ಸೊ ಆ್ಯಂಟಿಬಯೋಟಿಕ್ಸ್ ಆಗ್ಬೋದು, ಆರ್ ಈವನ್ ಹಾರ್ಮೋನ್ ಇಂಜೆಕ್ಷನ್ಸ್ಗಳು ಆಗ್ಬೋದು, ಅದೆಲ್ಲ ಕೊಟ್ಟಿರೋದ್ರಿಂದ that is not healthy. But paneer healthy ಆಗಿರ್ತಕ್ಕಂಥ ಪನ್ನೀರ್ ಸಿಕ್ಕರೆ ನಾವು ನಾವೇ ಮನೇಲಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂತಂತಂದರೆ ಎ ಟು ಪನ್ನೀರ್ ಸಿಕ್ಕರೆ ಅದನ್ನ ತಿನ್ಬೋದು. ಅದು ಬಿಟ್ಟು ವೆಜಿಟೇರಿಯನ್ಸ್ಗೆ ಬೇರೆ ಏನೇನೆಲ್ಲ ಸೋರ್ಸಸ್ ಇದೆ. ಪ್ರೋಟೀನ್ ಫಸ್ಟ್ ಆಫ್ ಆಲ್ ನಮ್ಮ ದೇಹಕ್ಕೆ ಏನಕ್ಕೆ ಅವಶ್ಯಕತೆ ಅಂತಂತಂದರೆ, ಈಗ ಮಂಡಿ ನೋವು ಇರುತ್ತೆ, ಮಂಡಿಗೆ ನಾವು ಹೈ ಪ್ರೋಟೀನ್ ಫುಡ್ ತಿನ್ನಬೇಕಾಗತ್ತೆ. ಹೈ ಪ್ರೋಟೀನ್ ಫುಡ್ ತಿನ್ನುವಾಗ ಪ್ರೋಟೀನ್ಗೆ ನಾವು ಸಪ್ರೇಟಾಗಿ ಅದು ಏನು ತೊಗೊಳ್ಬೇಕು ಅಂತಕ್ಕಂಥದ್ದೇ ಒಂದು ಪ್ರಶ್ನೆ ಆಗಿರುತ್ತೆ. ಅಥವಾ ಸೊಂಟ ನೋವು ಇರ್ಬೋದು, ಸೊಂಟ ನೋವಿಗೂ ಹೈ ಪ್ರೋಟೀನ್ ಡಯಟ್ ಹೆಲ್ಪ್ ಆಗುತ್ತೆ. ಮತ್ತು ಹೇರ್ ಫಾಲ್ ಆಗ್ತಾಯಿದೆ ಅಂತಂದರೆ ಅದರಿಂದನೂ ಕೂಡ ಹೈ ಪ್ರೋಟೀನ್ ಫುಡ್ ಹೆಲ್ಪ್ ಆಗುತ್ತೆ. ಮತ್ತು ಸ್ಕಿನ್ ಚೆನ್ನಾಗಿರೋದಕ್ಕೆ ಹೈ ಪ್ರೋಟೀನ್ ಫುಡ್ ಹೆಲ್ಪ್ ಆಗುತ್ತೆ. ಈ ನಾವು ತಿಂತಕ್ಕಂಥ ಊಟದಲ್ಲಿ ಎವ್ರಿ ಡೇ ನಾವು ಇದನ್ನು ಪ್ರೋಟೀನ್ ಹೆಂಗೆ ಇನ್ಕ್ಲೂಡ್ ಮಾಡ್ಕೊಳೋದು, ಯಾವ್ದ್ಯಾವ್ದು ಆಗಿರ್ತಕ್ಕಂಥದ್ದು ಒಂದು ಕಾಮನ್ ಲೋಕ ರೂಢಿಯಾಗಿ ಯಾವ್ಯಾವ್ದು ಪ್ರೋಟೀನ್ಸ್ ಇರ್ತವೆ, ಯಾವ್ದಾದನ್ನ ನಾವು ತಿನ್ಬೋದು ಅಂತದನ್ನ ಮಾಡ್ಬೋದು. ಯೂಶಲಿ ಇಂಡಿಯನ್ ಡಯಟ್ ಸಿಸ್ಟಮ್ಗೆ ಹೋದಾಗ ಪ್ರೋಟೀನ್ಗೆ ಅಂತ ನಾವು ಸಪ್ರೇಟ್ ಒಂದು ಪ್ರಾಮುಖ್ಯತೆ ಕೊಡಲ್ಲ, ಇನ್ಗ್ರೇನ್ ಇಂಟು the ಫುಡ್ಡೇ ಇರುತ್ತೆ. ಎಕ್ಸಾಂಪಲ್ ಅನ್ನ ಸಾಂಬಾರು ತಿನ್ನುವಾಗ sambar usually different types of pulses ಎಲ್ಲ ಬರುತ್ತೆ ಅಲ್ಲಿ, ಅಂದರೆ ಧಾನ್ಯಗಳು ಬರ್ತವೆ, ಈ ದ್ವಿದಳ ಧಾನ್ಯಗಳು ಅಂತ ಕರಿತೀವಿ, ಅವೆಲ್ಲ ಬೇಳೆಕಾಳುಗಳು ಅವೆಲ್ಲನೂ ಕೂಡ ಅದರಲ್ಲಿ ಬರುತ್ತೆ. ಬಟ್ಟು ಈ ಮಂಡಿ ನೋವು ಇರುವಾಗ ಅಥವಾ ಈ ಸಂಧಿವಾತ ಇರುವಾಗ, ಸೊಂಟ ನೋವು ಇರುವಾಗ ಅವಾಗ ಈ ಈ ಈ ಧಾನ್ಯಗಳನ್ನ ತಿನ್ನಬಾರ್ದು, ಈ ದ್ವಿದಳ ಧಾನ್ಯಗಳನ್ನ ತಿನ್ನಬಾರ್ದು, ಬೇಳೆಕಾಳುಗಳನ್ನ ತಿನ್ನಬಾರ್ದು, ತಿಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಲೋಕಾರೂಢಿಯಾಗಿ ಅದು ಬಂದ್ಬಿಟ್ಟಿದೆ. ಬಟ್ ಏನಕ್ಕೆ ಆ ಥರ ಹೇಳ್ತಾರೆ ಅಂತಂದರೆ, ಪ್ರೋಟೀನ್ ಅನ್ನೋದು ಬಂದು ಒಂದು high high like high protein rich diet, ಅದರಲ್ಲಿ ಡೈಜೆಷನ್ ಮಾಡ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಎಲ್ಲ ಸಂಧಿವಾತ ಪೇಷಂಟ್ಸ್ಗೂ, ಎಲ್ಲ ಮಂಡಿ ನೋವು ಇರ್ತಕ್ಕಂಥ ಪೇಷಂಟ್ಸ್ಗೂ ಯೂಶಲಿ ಒಂದು gastritis, fatty liver seventy five percent of the patient ಇರುತ್ತೆ. ಹಂಗಾಗಿ ನಾವು ಈ ಪ್ರೋಟೀನ್ ಇಂಟ್ರೊಡ್ಯೂಸ್ ಮಾಡಿದಾಗ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಜೊತೆಗೆ ನಾವು ಎವ್ರಿ ಡೇ ಬೆಳಗ್ಗೆ ನಾವೇನು ಈ ಗ್ಯಾಸ್ಟ್ರಿಕ್ ಅವಾಯ್ಡ್ ಮಾಡ್ಕೊಳೋದಕ್ಕೆ ನಾವು ಬೂದ್ಗುಂಬಳಕಾಯಿ ಜ್ಯೂಸ್ ತೊಗೊಂಡ್ಬಿಟ್ಟು ಎವ್ರಿ ಡೇ ನೈಟ್ ಹರಿದಕ್ಕಿ ಪೌಡ್ರ್ ತೊಗೊಳ್ಳುವಾಗ ನಮ್ಮ ಗ್ಯಾಸ್ಟ್ರಿಕ್ಕು ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ, ಪ್ಲಸ್ ವಾಸಿ ಆಗುತ್ತೆ. ಜೊತೆಗೆ ಈ ಪ್ರೋಟೀನ್ ಫುಡ್ಡನ್ನ ಡೈಜೆಷನ್ ಮಾಡ್ತಕ್ಕಂಥ ಕೆಪಾಸಿಟಿ ಬಂದುಬಿಟ್ಟು ಆ ಪ್ರೋಟೀನ್ ಡೈಜೆಸ್ಟ್ ಆಗಿ ನೀಟಾಗಿ ಜಾಯಿಂಟ್ಸ್ಗಳಿಗೆಲ್ಲ ಹೋಗಿ ಅದು ನಮ್ಮ ದೇಹಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ತಾಕತ್ತು ಮತ್ತು ಜಾಯಿಂಟ್ಸ್ಗಳಿಗೆ ಸರಿಯಾಗಿರ್ತಕ್ಕಂಥ ಒಂದು ಶಕ್ತಿನ ಕೊಟ್ಟುತ್ತೆ, ರೀಜನ್ರೇಟ್ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಸೊ ಈ ಒಂದು ವೆಜಿಟೇರಿಯನ್ ಪ್ರೋಟೀನ್ಸ್ ಯಾವ್ದು ಅಂತ ನಾವು ನೋಡೋಣ. ಫಸ್ಟ್ ನಂಬರ್ ಒನ್ ಬಂದು ಹೆಸರು ಕಾಳು. ಹೆಸರು ಕಾಳು it is ಅದು ತುಂಬ ಲೈಕ್ ಹೈ ಪ್ರೋಟೀನ್ ಇರುತ್ತೆ. ಅದನ್ನು ನಾವು ಹೆಂಗೆ ಯೂಸ್ ಮಾಡ್ಕೋಬೇಕು ಅಂತಂತಂದರೆ, ನಾವು ಸಾಂಬಾರು ಬೇಕಾದರೂ ಯೂಸ್ ಮಾಡ್ಬೋದು, ಅಥವಾ ನಾವು ಅದನ್ನು ಒಂದು ಎವ್ರಿ ಡೇ ಮೊಳಕೆ ಬರ್ಸ್ಕೊಂಡ್ಬಿಟ್ಟು ತಿನ್ಬೋದು. ಹೆಸರು ಕಾಳು it is very high rich protein. ಅದನ್ನು ನಾವು ಮೊಳಕೆ ಬರ್ಸ್ಕೊಂಡ್ಬಿಟ್ಟು ತಿನ್ನುವಾಗ ಅದು ಜಾಸ್ತಿ ಅದು ಹೈ PROTEIN ಆಗಿರುತ್ತೆ. ಇನ್ನೊಂದು ಬಂದು ಕಡಲೆಕಾಳು, ಲೈಕ್ ಅಂದರೆ ಕಡಲೆಕಾಳಲ್ಲೂ ಕೂಡ ಲೈಕ್ ಚೆನ್ನ, ಅದು ಕೂಡ ತುಂಬ ಹೈ PROTEIN ಆಗಿರುತ್ತೆ. ಅದನ್ನು ಕೂಡ ನೆನೆ ಹಾಕೊಂಡ್ಬಿಟ್ಟು ತಿನ್ಬೋದು, ಇಲ್ಲಾಂದ್ರೆ ನಾವು ಹುರ್ಕೊಂಡ್ಬಿಟ್ಟು ಅದನ್ನು ಮಾಡ್ಕೊಂಡು ಹುರ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ಬೋದು ಅದನ್ನು. ಅಥವಾ ಅದರದೇ ಒಂದು ವೆರೈಟಿ ಬಂದು ಹುರಿಗಡ್ಲೆ ಅಂತ ಇರುತ್ತೆ. ಈಗ ನಾವು ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಕೋದು. ಹುರಿಗಡ್ಲೆಗೆ ನಾವು ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಬೇಕಾದ್ರೆ ಮೆಣಸಿನ್ಕಾಯಿ ಅದೆಲ್ಲ ಹಾಕೊಂಡು ಸ್ವಲ್ಪ ಲೆಮನ್ ಹಾಕೊಂಡ್ಬಿಟ್ಟು ಪೆಪ್ಪರ್ ಪುಡಿ ಹಾಕೊಂಡ್ಬಿಟ್ಟು ಥರ ಈ ಥರ ಮಾಡ್ಕೊಂಡ್ಬಿಟ್ಟು ತಿನ್ಬೋದು. ಈ ಥರ ಡೈರಿ ನಾವು ಹೊರಗಡೆ ಎಲ್ಲ ಹೋಗಿರ್ತೀವಿ, ನಮಗೆ ಒಂದು ಸ್ವಲ್ಪ ಏನೋ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸಿರುತ್ತೆ. ಹೋಗಿ ಏನೋ ಟೀ ಕುಡಿಯೋದ್ರಿಂದ, ಕಾಫಿ ಕುಡಿಯೋದಕ್ಕಿಂತ ಅಥವಾ ಬೇರೆ ಏನೋ ಅನ್ಹೆಲ್ತಿ ಆಗಿರೋ ಸಮೋಸ ಗಿಮೋಸ ತಿನ್ನೋದಕ್ಕಿಂತ ಈ ಒಂದು ಹುರಿಗಡಲೆ ಎಲ್ಲ ಯೂಶಲಿ ಚಿಕ್ಕ ಚಿಕ್ಕ ಶಾಪಲ್ಲೂ ಸಿಕ್ಕುತ್ತೆ, ಬೇಕರಿಗಳೆಲ್ಲ ಕಾಂಡಿಮೆಂಟ್ಸ್ ಎಲ್ಲ ಸಿಕ್ಕುತ್ತೆ. ಅದನ್ನ ಒಂದು ಎರಡು ಮೂರು ಪ್ಯಾಕೆಟ್ ತಗೊಂಡ್ಬಿಟ್ಟು ಅದನ್ನ ಅವಾಗ ಅವಾಗ ಮಂಚಿಂಗ್ ಮಾಡ್ತಾ ಇದ್ರೆ ನಮಗೆ ಬಾಡಿಗೆ PROTEIN ಹೋಗುತ್ತೆ, ಪ್ಲಸ್ ಈ ಒಂದು ರಿಪೀಟೆಡ್ ಈ ಅನ್ವಾಂಟೆಡ್ ಹೆಲ್ತ್ನ ಡಯಟ್ನ ಒಂದು ಹಾರ್ಮ್ಫುಲ್ ಎಫೆಕ್ಟ್ ಕೂಡ ನಮ್ಮ ಬಾಡಿಗೆ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇದು ಬಿಟ್ಟರೆ ಉದ್ದಿನ ಬೇಳೆ. ಉದ್ದಿನ ಬೇಳೆ ನಾವು ಯೂಶಲಿ ಇಡ್ಲಿ ದೋಸೆಗೆಲ್ಲ ಹಾಕ್ತೀವಿ. ಇಡ್ಲಿ ದೋಸೆ ಒಳ್ಳೇದು ಕೆಟ್ಟದ್ದು ಅನ್ನೋದಕ್ಕಿಂತ it is very good, but ನಾವು ರಿಫೈನ್ಡ್ ಕಾರ್ಬೋಹೈಡ್ರೇಟ್ ಆಗಿರುತ್ತೆ ಅದನ್ನ ಮಿಕ್ಸಿಗೆ ಹಾಕಿ ಮಾಡೋದ್ರಿಂದ. ಸೊ ಹೆಸರು ಕಾಳದೆ ಕಡಲೆ ಕಾಳದೆ ನಾವು ದೋಸೆ ಅಥವಾ ಇದನ್ನ ಮಾಡೋದ್ರಾಗ ದೋಸೆ ಅಥವಾ ಇಡ್ಲಿ ಅದನ್ನ ಮಾಡೋದ್ರಿಂದ ನಮಗೆ ಹೈ PROTEIN ಸಿಕ್ಕುತ್ತೆ, ಪ್ಲಸ್ ನಮಗೆ ಈ ಒಂದು ಫರ್ಮೆಂಟೆಡ್ ಫುಡ್ನ ಒಂದು ಅವಾಯ್ಡ್ ಆಗುತ್ತೆ ಬಾಡಿಗೆ, ಪ್ಲಸ್ ನಮಗೆ ಈ ಒಂದು ಉದ್ದಿನ ಬೇಳೆನೂ ಕೂಡ ಅದರಲ್ಲಿ ಆ್ಯಡ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬ ಸಪೋರ್ಟ್ ಆಗುತ್ತೆ. ಪ್ಲಸ್ಸು ಇನ್ನೂ ತುಂಬ ರಿಚ್ PROTEIN ಇರ್ತಕ್ಕಂಥದ್ದು ಬಂದು ಮೇಥಿ. ಮೇಥಿನ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಮೇಥಿನ ನೀವು ನೆನೆ ಹಾಕೊಂಡು ತಿನ್ನೋದ್ರಿಂದ ಒಂದು ಒಂದು ರಾತ್ರಿ ನೆನೆ ಹಾಕಬೇಕು ಅದನ್ನು, ನಾಲ್ಕು ರಾತ್ರಿ ಅದನ್ನು ಅದನ್ನು ನಾಲ್ಕು ದಿನ ಅದನ್ನು ಮೊಳಕೆ ಕಟ್ಟಬೇಕು. ಮೊಳಕೆ ಕಟ್ಟಿದಾಗ ಮೊಳಕೆಗಳು ಬರುತ್ತೆ. ಆ ಮೊಳಕೆ ಅಂದರೆ ಇಷ್ಟಿಷ್ಟುದ್ದ ಮೊಳಕೆ ಬರುತ್ತೆ. ಅದು ಜಾಸ್ತಿ ಮೊಳಕೆ ಬಂದಾಗ ಏನಂತಂದರೆ ಅದರಲ್ಲಿರ್ತಕ್ಕಂಥ ವಿಟಮಿನ್ಸು, ಮಿನರಲ್ಸು, ಎನ್ಸೈಮ್ಸ್ ಎಲ್ಲ ಆಕ್ಟಿವೇಟ್ ಆಗಿರುತ್ತೆ. ಅದು ನಮ್ಮ ದೇಹಕ್ಕೆ ತುಂಬ ಸಪೋರ್ಟ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಮೇಥಿನ ಯಾವತ್ತೂ ಕೂಡ ಸ್ಪ್ರೌಟೆಡ್ ಮೇಥಿನ ತುಂಬ ಪೇಷಂಟ್ಸ್ಗೆ, ಎಸ್ಪೆಷಲಿ ಮಂಡಿ ನೋವು ಇರ್ತಕ್ಕಂಥವ್ರಿಗೆ ನಾವು ಎಲ್ಲರಿಗೂ ಹೇಳಿ ಹೇಳ್ತೀವಿ, ನೀವು ಎಲ್ಲರೂ ಯೂಸ್ ಮಾಡ್ಬೋದು ಅದನ್ನು. ದಿನಕ್ಕೆ ಪ್ರತಿ ದಿನಾನೂ ಮೂರು ಸರಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟಕ್ಕಿಂತ ಮುಂಚೆ ಮೂರು ಮೂರು ಚಮಚ, ನಾಲ್ಕು ನಾಲ್ಕು ಚಮಚ ಮೇಥಿ ತಿಂದು ನಾವು ಮಾಡೋದ್ರಿಂದ ಡಯಾಬಿಟಿಸು ಕೂಡ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಡಯಾಬಿಟಿಸ್ಗೆ ತುಂಬ ಸಹಕಾರಿ ಅದು. ಯಾಕಂದರೆ ಅದರಲ್ಲಿ ಫೈಬರ್ ಕೂಡ ಇರುತ್ತೆ, ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಪ್ಲಸ್ PROTEIN content ಜಾಸ್ತಿ ಇರುತ್ತೆ. ಸೊ ಇದು ನೆಕ್ಸ್ಟ್ ಬಂದ್ಬಿಟ್ಟು ಮೇಥಿ ಆದಮೇಲೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ PROTEIN ಬಂದು ಹಾರ್ಸ್ ಗ್ರಾಮ್, ಅಂದರೆ ಹುರುಳಿಕಾಳು. ಹುರುಳಿಕಾಳನ್ನು ಅದನ್ನು ಯೂಶಲಿ ಮೊಳಕೆ ಬರೆಸ್ಕೊಂಡ್ಬಿಟ್ಟು ಹಸಿದೆಲ್ಲ ತಿಮ್ ತಿನ್ನೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮೊಳಕೆ ಬರೆಸ್ಕೊಂಡ್ಬಿಟ್ಟು ಅದನ್ನು ಮೊಳಕೆ ಹುರುಳಿಕಾಳು ಸಾಂಬಾರು ಅಂತ ಏನು ಕರಿತೀವಿ ಅದನ್ನು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ವಾರಕ್ಕೆ ಒಂದಿನ ಎರಡು ದಿನ ಅದನ್ನ ಯೂಸ್ ಮಾಡ್ಬೋದು. ಜೊತೆಗೆ ನಾವು ಹುರುಳಿಕಾಳನ್ನ ಏನು ನೆನಕ್ದಂಗೆ ಹಿಂಗೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಅಂದರೆ ಇವಾಗ ನಮಗೆ ಇವಾಗ ಏನೋ ಮಾಡಬೇಕು, ಅಡುಗೆ ಮಾಡ್ಬೇಕು ಅಂದ ತಕ್ಷಣ ಆ ಮೊಳಕೆ ಮೊಳಕೆ ಬರೆಸ್ದಂಗೆ ಕೂಡ ಇಮಿಡಿಯೇಟಾಗಿ ಅದನ್ನು ಬೇಯಿಸ್ಬಿಟ್ಟು ಅದನ್ನು ಕಟ್ಟು ತೆಗೆದು ಕಟ್ಟನ್ನು ನಾವು ಹಂಗೆ ಕುಡಿಬೋದು. ಪ್ಲಸ್ ಬೇಯಿಸಿರೋದನ್ನ ಹಂಗೆ ಒಗ್ಗರಣೆ ಹಾಕೊಂಡ್ಬಿಟ್ಟು ಇಮಿಡಿಯೇಟಾಗಿ ತಿನ್ಬೋದು. ವಿತಿನ್ ಒನ್ ಅವರಲ್ಲಿ ಅದು ರೆಡಿ ಆಗ್ತಕ್ಕಂಥ ಒಂದು ರೆಸಿಪಿ. ಸಾಯಂಕಾಲ ಐದು ಗಂಟೆ ನಾಲ್ಕು ಗಂಟೆ ಆ ಟೈಮಲ್ಲಿ ಸ್ನ್ಯಾಕ್ಸ್ ಟೈಮಲ್ಲಿ ಅದು ಹುರುಳಿಕಾಳ್ದು ತುಂಬ ಹೆಲ್ಪ್ ಆಗುತ್ತೆ. ಈ ಥರ ನಾವು ಇಷ್ಟು ವೆರೈಟೀಸ್ ಆಫ್ ವೆಜಿಟೇರಿಯನ್ ಇದಿದೆ. ಮತ್ತು ಇನ್ನೊಂದು ಪವರ್ಫುಲ್ PROTEIN ಅಂತಂದರೆ ಹಸಿ ಬಟಾಣಿ.
ಹಸಿ ಬಟಾಣಿ ಬಂದು very good rich of rich rich source of protein. ಅದನ್ನು ನಾವು ಲೈಕ್ ಹಸಿದ ಯೂಶಲಿ ಸಿಗುತ್ತೆ, ಅದನ್ನು ಒಣಗಿರೋದನ್ನು ನಾವು ನೆನೆ ಹಾಕ್ಬಿಟ್ಟು ಅದನ್ನು ತಿನ್ನೋದಕ್ಕಿಂತ ಹಸಿದು ಜಾಸ್ತಿ ನಮಗೆ ಹೆಲ್ಪ್ ಆಗುತ್ತೆ. ಎಲ್ಲರಿಗೂ ಕೂಡ ಒಂದು ದಿನಕ್ಕೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಆಫ್ ಅದು ಹಸಿ ಬಟಾಣಿ ತಿನ್ನೋದ್ರಿಂದ ನಮಗೆ ಬಾಡಿಗೆ ತುಂಬ ಪ್ರೋಟೀನ್ ಸೋರ್ಸಸ್ ಹೋಗುತ್ತೆ. ಜೊತೆಗೆ ಈ ಮಂಡಿ ನೋವು ಮತ್ತು ಜಾಯಿಂಟ್ ಪೇನ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ ಅದು. ಈ ಈ ಥರ ವೆರೈಟೀಸ್ ಆಫ್ ಪ್ರೋಟೀನ್ಸ್ ನಾವು ತಿನ್ನುವಾಗ ಸೊ ನಮಗೆ ಇರ್ತಕ್ಕಂಥ ಮಂಡಿ ನೋವು ನಾನು ಹೇಳ್ದಂಗೆ ಎಲ್ಲ ಎಷ್ಟೊಂದು ಬೆನಿಫಿಟ್ ಆಗುತ್ತೆ. ಮಂಡಿ ನೋವು, ಸೊಂಟ ನೋವು, ಪ್ಲಸ್ ಸಂಧಿವಾತ, ಹೇರ್ ಫಾಲು, ಸ್ಕಿನ್ನು, ಪ್ಲಸ್ I ಐದು ಪವರ್ ಇಂಪ್ರೂವ್ಮೆಂಟ್ ಆಗೋದು, ಪ್ಲಸ್ಸು ನಮ್ಮದು ಓವರಾಲ್ ಬಾಡಿ ಬಿಲ್ಡಿಂಗ್ಗೋಸ್ಕರ ಆದ್ರೂ ನಾವು ಇದನ್ನು ಯೂಸ್ ಮಾಡ್ಬೋದು. ಇನ್ನು ಯೂಸ್ ಮಾಡ್ತಾ ನಮ್ಮ ಪ್ರೋಟೀನ್ ಅಂಡರ್ ಅಂಡರ್ ಪ್ರೋಟೀನ್ ಇಂಟೇಕಿಂದ ಬರ್ತಕ್ಕಂಥ ಇವೆಲ್ಲ ಸಮಸ್ಯೆಗಳನ್ನ ನಾವು ಅವಾಯ್ಡ್ ಮಾಡ್ಬೋದು. ಸೊ ಮತ್ತೆ ಈ ನಾವು ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದಾರೋ ಆ ವೆಜಿಟೇರಿಯನ್ಸ್ ಇರ್ತಕ್ಕಂಥವ್ರು ನಾನ್ ವೆಜಿಟೇರಿಯನ್ ಸೋರ್ಸಸ್ಗೆ ನಾವು ತಿರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಜಸ್ಟ್ because of proteins. ನಮಗೆ ಮೊಟ್ಟೆ ತಿಂದರೆ ಪ್ರೋಟೀನ್ ಬರುತ್ತೆ, ಅಥವಾ ನಮಗೆ ಚಿಕನ್ ತಿಂದರೆ ಪ್ರೋಟೀನ್ ಬರುತ್ತೆ, ಕಾಲು ಸೂಪ್ ಕುಡಿದ್ರೆ ಪ್ರೋಟೀನ್, ಇದು ಇದನ್ನೆಲ್ಲ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವನ್ನೇ veg sources high rich of proteins use ಮಾಡೋದ್ರಿಂದ ವೆಜಿಟೇರಿಯನ್ ಸೋರ್ಸಸ್. ಮತ್ತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆಗಿ ನಮ್ಗೆ ಏನು ಇವೆಲ್ಲ ಸಿಕ್ಕೇ ಇಲ್ಲ ಅಂತಂದ್ರೆ ನಾವು ಊಟಕ್ಕೆ ಹೋದಾಗ, ಎಲ್ಲ ಹೋಟ್ಲಿಗೆ ಹೋದಾಗ ಜಸ್ಟ್ ದಾಲ್, ಪ್ಲೇನ್ ದಾಲ್, ಅದನ್ನ ಒಗ್ಗರಣೆ ಅದು ಇದು ಏನೇ ಹಾಕ್ದಂಗೆ ತಗೋಬೋದು. ಅಥವಾ ಒಗ್ಗರಣೆ ಅವ್ರಿಗೆ ಹೋಟ್ಲರ್ಗೆ ಹೇಳಿದ್ರೆ ನಮಗೆ ತುಪ್ಪ ಹಾಕ್ಬಿಟ್ಟು ಮಾಡಿ ಕೊಡಿ ಅಂತಂದ್ರೆ ವಿತೌಟ್ ಆಯಿಲ್ ಮಾಡ್ಕೊಂಡು ಮಾಡಿಕೊಡ್ತಾರೆ. ಅದು ಮೇನ್ ಕಲ್ಪಿಟ್ ಬಂದು ಆಯಿಲೇ ಇರುತ್ತೆ. ಆಯಿಲ್ನ ನಾವು ಒಂದು ಅವಾಯ್ಡ್ ಮಾಡ್ಕೊಂಡ್ಬಿಟ್ರೆ ಬೇಸಿಕ್ ಒಗ್ಗರಣೆ ಹಾಕೊಂಡ್ಬಿಟ್ಟು ಅದನ್ನ ದ- ಅನ್ನ ದಾಲು ತಿನ್ನೋದ್ರಿಂದ ಅನ್ನ ನಮಗೆ ಒಳ್ಳೆ ಕಾರ್ಬೋಹೈಡ್ರೇಟ್ ಸೋರ್ಸ್ ಆಗಿರುತ್ತೆ, ದಾಲ್ ಬಂದು ನಮಗೆ ಒಳ್ಳೆ ಪ್ರೋಟೀನ್ ಸೋರ್ಸ್ ಆಗಿರುತ್ತೆ. ಈ ಥರ ನಾವು ಮನಸ್ಸನ್ನ ಜಸ್ಟ್ ಫೋಕಸ್ ಮಾಡ್ರಿ, ಏನೇನೆಲ್ಲ ಸೋರ್ಸಸ್ ಆಫ್ ನಮಗೆ ವೀಗನ್ ಸೋರ್ಸಸ್ ಆಫ್ ಪ್ರೋಟೀನ್ ಸಿಗುತ್ತೆ ಅಂತ, ಇಷ್ಟೆಲ್ಲ ಪ್ರೋಟೀನ್ ಸೋರ್ಸಸ್ ಸಿಗುತ್ತೆ. ಜಸ್ಟ್ ಪನ್ನೀರ್ ಒಂದೇ ಅಂತಲ್ಲ, ಇವನ್ನೆಲ್ಲ ಯೂಸ್ ಮಾಡ್ಬೋದು. ಇವನ್ನೆಲ್ಲ ಯೂಸ್ ಮಾಡೋದ್ರಿಂದ ಇಷ್ಟು ಸಮಸ್ಯೆಗಳನ್ನ ನಾವು ಬಚಾವ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಪ್ರೋಟೀನ್ ಡಿಫಿಷಿಯನ್ಸಿ ಇರ್ತಕ್ಕಂಥ ಎಲ್ಲ ಜಾಯಿಂಟ್ ಪೈನು, ಸಂಧಿವಾತ, ಪ್ಲಸ್ಸು ಈ ಮಣ್ ಸೊಂಟ ನೋವು ಇರ್ತಕ್ಕಂಥ ಎಲ್ಲರಿಗೂ ಇದನ್ನ ಶೇರ್ ಮಾಡಿ, ಅದು ತುಂಬ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. Thank you.